Hi everyone, welcome back to our YouTube channel. ಹೇಗಿದೆ ಎಲ್ಲ? ಇವತ್ತೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಮಾಡ್ಕೊಳ್ಳೋವಂತಹ ಇನ್ಸ್ಟಾ ಗ್ಲೋ ಮತ್ತು ಇನ್ಸ್ಟಾ ಗ್ಲೋ ಡೈಮಂಡ್ bleach ಮತ್ತು facial ಕಿಟ್ನ ತೋರಿಸ್ತಾ ಇದ್ದೀನಿ. ಪಾರ್ಲರ್ಗೆ ಹೋಗ್ದೇನೆ ಮನೇಲೇ ನೀವು ಈ ಥರ facial ಮತ್ತು bleach ಮಾಡ್ಕೋಬೋದು. ನೋಡಿ, ಇದು facial ಕಿಟ್ ಇದೆ. ಇದು ವಿ ಎಲ್ ಸಿ ಸಿಗಿದೆ. ಇದರಲ್ಲಿ ಸಾಕಷ್ಟು ಬ್ರ್ಯಾಂಡ್ದೆಲ್ಲ ಸಿಗುತ್ತೆ. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ಬ್ರ್ಯಾಂಡಲ್ಲಿ ನೀವು ನೋಡಿ ತಗೋಬೋದು. ನೆಕ್ಸ್ಟ್ ಒನ್ ಬಂದು ವಿ ಎಲ್ ಸಿ ಇದೆ. ಇದು ಸ್ಕಿನ್ ವೈಟ್ನಿಂಗ್, ಅಂದರೆ ಸ್ಕಿನ್ ಗ್ಲೋಗೋಸ್ಕರ, ಇನ್ಸ್ಟಾ ಗ್ಲೋಗೋಸ್ಕರ ಡೈಮಂಡ್ bleach ಇದು. ಇದನ್ನು ಸಹ ನಾವು ಮನೆಯಲ್ಲೇ ಮಾಡ್ಕೋಬೋದು. ಪಾರ್ಲರಿಗೆ ಹೋದರೆ ಏನಿಲ್ಲ ಅಂದರೂ ತೌಸಂಡಿಂದ ಫಿಫ್ಟೀನ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ತಾರೆ. ನೀವು ಮನೆಯಲ್ಲೇ ಈ ಥರ ಮಾಡ್ಕೋಬೋದು ಬ್ಲೀಚನ್ನು ಸಹ. ನೋಡಿ, ಇದು ಬರೀ ನೈಂಟಿ ಫೈವ್ ರುಪೀಸ್ಗೆ ಸಿಗುತ್ತೆ. ನೋಡಿ, ಬಿಫೋರು ಆಫ್ಟರು ಕ್ರೀಮ್ಸ್ ಇರುತ್ತೆ. ಮತ್ತು ಈ ಥರ bleach ಪೌಡರ್ ಮತ್ತು bleach ಪೌಡರ್ ಮತ್ತು bleach ಕ್ರೀಮ್ ಸಹ ಸಿಗುತ್ತೆ. ಇದರಲ್ಲೆಲ್ಲ ಕೊಟ್ಟಿರ್ತಾರೆ ನಮಗೆ ಯಾವ ಥರ ಯೂಸ್ ಮಾಡೋದು ಮತ್ತು ಎಷ್ಟು ಟೈಮ್ ಬಿಡಬೇಕಾಗುತ್ತೆ ಅಂತ ಎಲ್ಲದೂ ಕೊಟ್ಟಿರ್ತಾರೆ, ನೋಡಿಕೊಂಡು.